ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಯೋಗಿತಾ. ಮೊದಲಿಗೆ ಹೆಡ್ಲೈನ್ಸ್. ಜಿಲ್ಲೆಯ ಎರಡು ಹಂತದ ಗ್ರಾಮ ಪಂಚಾಯಿತಿ ಚುನಾವಣೆ ಮುಕ್ತಾಯಗೊಂಡು ಮತ ಎಣಿಕೆಗೆ ಕೇವಲ ಒಂದು ದಿನ ಬಾಕಿ ಉಳಿದಿದ್ದು, ಚುನಾವಣಾ ಕಣದಲ್ಲಿರುವ ಅಭ್ಯರ್ಥಿಗಳ ಎದೆಯಲ್ಲಿ ಡವಡವ ಶುರುವಾಗಿದೆ. ಅಭ್ಯರ್ಥಿಗಳ ಜೊತೆಗೆ ಚುನಾವಣೆಯಲ್ಲಿ ಓಡಾಡಿರುವ ಹಳ್ಳಿ ಮುಖಂಡರಲ್ಲಿ ಹಾಗೂ ಜನರಲ್ಲಿ ಸೋಲು ಗೆಲುವಿನ ಲೆಕ್ಕಾಚಾರ ಆರಂಭವಾಗಿದೆ. ಜಿಲ್ಲೆಯ ಕೊಪ್ಪಳ, ಗಂಗಾವತಿ, ಕುಷ್ಟಗಿ, ಯಲದುರ್ಗ, ಕುಕನೂರು, ಕರಟಗಿ ಹಾಗೂ ಕನಕಗಿರಿ ಸೇರಿ ಒಟ್ಟು 7 ತಾಲೂಕುಗಳ 149 ಗ್ರಾಮ ಪಂಚಾಯಿತಿಗಳಿಗೆ ಎರಡು ಹಂತದಲ್ಲಿ ಈಗಾಗಲೇ ಮತದಾನ ನಡೆದಿದೆ. ಜಿಲ್ಲೆಯ 149 ಗ್ರಾಮ ಪಂಚಾಯಿತಿಗಳ 2696 ಸ್ಥಾನಗಳಲ್ಲಿ 280 ಸ್ಥಾನಗಳಿಗೆ ಅವಿರೋಧ ಆಯ್ಕೆ ನಡೆದಿದೆ. ಉಳಿದ ಒಟ್ಟು 2416 ಸ್ಥಾನಗಳಿಗೆ ನಡೆದ ಚುನಾವಣೆಯ ಅಂತಿಮ ಕಣದಲ್ಲಿರುವ ಒಟ್ಟು 6436 ಜನ ಅಭ್ಯರ್ಥಿಗಳ ಹಣೆಬರವನ್ನು ಮತದಾರರು ಎರಡು ಹಂತದಲ್ಲಿ ಬರೆದು ಮತಪೆಟ್ಟಿಗೆಯಲ್ಲಿ ಇರಿಸಿದ್ದಾರೆ. ಇದೇ ಡಿಸೆಂಬರ್ 30ರಂದು ಮತ ಎಣಿಕೆ ನಡೆಯಲಿದ್ದು, ಅಭ್ಯರ್ಥಿಗಳಲ್ಲಿ ಹಾಗೂ ಅವರ ಬೆಂಬಲಿಗರಲ್ಲಿ ಡವಡವ ಶುರುವಾಗಿದೆ. ಮತ ಎಣಿಕೆಗೆ ಕೇವಲ ಒಂದು ದಿನ ಮಾತ್ರ ಬಾಕಿ ಉಳಿದಿರುವುದರಿಂದ ಸಹಜವಾಗಿ ಕುತೂಹಲ ಹೆಚ್ಚಾಗಿದೆ. ಮತದಾನದ ದಿನದಂದು ತಮ್ಮ ವಾರ್ಡ್ನಲ್ಲಿರುವ ತಮ್ಮ ಪರವಾದ ಕುಟುಂಬಗಳಲ್ಲಿ ತಮಗೆ ಬರಬಹುದಾದ ಮತಗಳ ಲೆಕ್ಕಾಚಾರ ಹಾಕಿಕೊಂಡಿರುವ ಅಭ್ಯರ್ಥಿಗಳು ತಾವೇ ಗೆಲ್ಲುತ್ತೇವೆ ಎಂದು ಹೇಳುತ್ತಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಮಾತನಾಡಿದ್ದರು ಕೆಲವರು ಮತದಾರರ ಕೈಕಾಲು ಮುಗಿದು ತಮಗೆ ಮತ ಹಾಕಿ ಅವಕಾಶ ನೀಡುವಂತೆ ಕೇಳಿಕೊಂಡಿದ್ದಾರೆ. ಮತದಾನದ ಬಳಿಕ ಆಗಿರುವ ಮತದಾನದ ಪ್ರಮಾಣದ ಮೇಲೆ ತಮ್ಮದೇ ರೀತಿಯಲ್ಲಿ ಅಭ್ಯರ್ಥಿಗಳು ಲೆಕ್ಕಾಚಾರ ಹಾಕಿಕೊಂಡಿದ್ದಾರೆ. ತಮ್ಮದೇ ಲೆಕ್ಕಾಚಾರದಲ್ಲಿದ್ದರೂ, ಲೆಕ್ಕ ಪಕ್ಕಾ ಆಗಿದ್ದರೂ ಸಹ ಅಭ್ಯರ್ಥಿಗಳು ಗೆಲುವು ತಮ್ಮದೇ ಎಂದು ಹೇಳುತ್ತಿದ್ದಾರೆ. ಕೂತರು ನಿಂತರೂ ಸಹ ಸೋಲು ಗೆಲುವಿನ ಚಿಂತೆಯಲ್ಲಿ ಮುಳುಗಿದ್ದಾರೆ. ಆಯ್ಕೆಯಾದರೆ ಜನರ ಸೇವೆ, ಗ್ರಾಮದ ಅಭಿವೃದ್ಧಿಗಾಗಿ ಕೆಲಸ ಮಾಡಬೇಕು ಎಂದು ಸ್ಪರ್ಧೆ ಮಾಡಿದ್ದೇವೆ. ಮತದಾರರು ನಮ್ಮನ್ನು ಕೈ ಹಿಡಿಯುತ್ತಾರೆ ಎಂದು ಆಶಾ ಭಾವವಿದೆ. ರಿಸಲ್ಟ್ಗೆ ಇನ್ನೊಂದು ದಿನ ಉಳಿದಿರುವುದರಿಂದ ಸಹಜವಾಗಿ ಕುತೂಹಲವಿದೆ. ನಾವು ಗೆಲ್ಲುತ್ತೇವೋ ಅಥವಾ ಸೋಲುತ್ತೇವೋ ಎಂಬ ಕುತೂಹಲವಿದೆ. ಹೀಗಾಗಿ ಫಲಿತಾಂಶದ ದಿನಕ್ಕಾಗಿ ಕಾತುರದಿಂದ ಕಾಯುತ್ತೇವೆ ಎನ್ನುತ್ತಾರೆ ಕೊಪ್ಪಳ ತಾಲೂಕಿನ ಹಾಲವರ್ತಿ ಗ್ರಾಮದ ಜನರು. ಸೋಲು ಗೆಲುವಿನ ಚಿಂತೆಯಲ್ಲಿ ಅಭ್ಯರ್ಥಿಗಳು ಕಾಲ ದೂಡುತ್ತಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ಯಾರು ನಮ್ಮ ವಾರ್ಡಿನ ಸದಸ್ಯರಾಗುತ್ತಾರೆ ಎಂದು ಆಯಾ ವಾರ್ಡ್ಗಳ ಗ್ರಾಮಗಳ ಜನರು ಕುತೂಹಲದಿಂದ ಕಾಯುತ್ತಿದ್ದಾರೆ. ದೊಡ್ಡಬಸಪ್ಪ ಹಾಕಾರಿ.